Hi everyone, welcome back my YouTube channel. ಯಾರೆಲ್ಲ ಟೀಚರ್ ಜಾಬಿಗೆ ವೆಯ್ಟ್ ಮಾಡ್ತಿದ್ದೀರೋ ಅಂಥವರಿಗೆ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇದು ಪಾಸಿಬಲ್ ಆಗ್ಬೋದು, ಆಗದೇನೂ ಸಹ ಇರ್ಬೋದು. ಬಟ್ ನಮ್ಮ ಒಂದು ಪ್ರಯತ್ನ ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಅದಕ್ಕಾಗಿ ಯಾರೆಲ್ಲ ಕಾಯ್ತಾ ಇದ್ದೀರೋ ಅಂಥವರಿಗಾಗಿ ಈ ಒಂದು ವಿಡಿಯೋ ಅಂತ ಹೇಳ್ಬೋದು. ನಿನ್ನೆಯಷ್ಟೇ ಒಂದು ಶಾಲಾ ಉದ್ಘಾಟನೆಯಲ್ಲಿ ನಮ್ಮ ಮಾನ್ಯ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಸಚಿವರಾದಂತಹ ಮಧು ಬಂಗಾರಪ್ಪ ಅವರು ಒಂದು ಸ್ಟೇಟ್ಮೆಂಟನ್ನು ಹೇಳಿರುವಂಥದ್ದು. ಅತಿ ಶೀಘ್ರದಲ್ಲಿ ನಾವು ಟ್ವೆಂಟಿ ಫೈವ್ ತೌಸಂಡ್ ಟೀಚರ್ಸನ್ನು ನೇಮಕ ಮಾಡ್ಕೊಳ್ತೀವಿ ಅನ್ನೋ ಒಂದು ಉದ್ದೇಶವನ್ನು ಹೇಳಿರುವಂಥದ್ದು. ಅಂದರೆ ಈಗಾಗಲೇ ನಮ್ಮ ರಾಜ್ಯದಲ್ಲಿ ಫಿಫ್ಟಿ ತೌಸಂಡ್ ಟೀಚರ್ ಜಾಬ್ ಇರುವಂಥದ್ದು, ಖಾಲಿ ಇರುವಂಥದ್ದು. ಸೊ ಅದರಲ್ಲಿ ನಾವು ಹಾಫ್ ಅಂದರೆ ಟ್ವೆಂಟಿ ಫೈವ್ ತೌಸಂಡ್ ಟೀಚರ್ಸನ್ನು ನಾವು ಏನು ಮಾಡುವಂಥದ್ದು, ಅಪಾಯಿಂಟ್ಮೆಂಟ್ ಮಾಡ್ಕೊಳ್ತೀವಿ ಅನ್ನೋ ಒಂದು ಉದ್ದೇಶವನ್ನು, ಒಂದು ಮಾಹಿತಿಯನ್ನು ಅವರು ತಿಳಿಸಿರುವಂಥದ್ದು. ಇದು ಎಷ್ಟರ ಮಟ್ಟಿಗೆ ಸಾಧ್ಯ ಆಗುತ್ತೆ, ಆಗಲ್ಲ, ಅದನ್ನು ಕಾದು ನೋಡಬೇಕು. ಈಗಾಗಲೇ ಸಾವಿರಾರು ಜನ, ಲಕ್ಷಾಂತರ ಜನ ಟಿ ಇ ಟಿನ ಪಾಸ್ ಮಾಡಿಕೊಂಡು ಈ ಒಂದು ಸಿ ಇ ಟಿಗೋಸ್ಕರ ಕಾಯ್ತಾರ ಅಂತಹ ಟೀಚರ್ಸ್ಗಳು ಇರುವಂಥದ್ದು ಅಲ್ವಾ. ಸೊ ನಾನು ಅವ್ರಿಗೆ ಟೀಚರ್ಸ್ ಅಂತಲೇ ಹೇಳ್ತೀನಿ. ಯಾಕೆಂದರೆ ಅವರು ಒಂದು ಯಾವುದೋ ಒಂದು ಸ್ಕೂಲ್ಗಳಲ್ಲಿ ಟೀಚ್ ಮಾಡ್ತಾನೆ ಇರ್ತಾರೆ ಅಲ್ವಾ. ಸೊ ಹಾಗಾಗಿ ನಾವು ಅವ್ರನ್ನ ಟೀಚರ್ಸ್ ಅಂತಲೇ ರೆಕಗ್ನೈಸ್ ಮಾಡ್ತಾ ಹೋಗ್ತೀವಿ. ಸೊ ಈ ಹಿಂದೆ ಯಾರೆಲ್ಲ ಟಿ ಇ ಟಿನ ಪಾಸ್ ಮಾಡ್ಕೊಂಡಿದ್ದೀರೋ, ಯಾರಿಗೆಲ್ಲ ಟಿ ಇ ಟಿ ಪಾಸ್ ಮಾಡ್ಕೊಳ್ಳಿಕ್ಕೆ ಕಷ್ಟ ಆಗಿದೆಯೋ, ಹಾಗೆ ಈ ಮುಂದೆ ಯಾರೆಲ್ಲ ಟಿ ಇ ಟಿನ ಬರೀತಿದ್ದೀರೋ ಅವರಿಗೆಲ್ಲರಿಗೂ ನೀವು ಆದಷ್ಟು ಬೇಗ ಟಿ ಇ ಟಿನ ಪಾಸ್ ಮಾಡ್ಕೊಳ್ಳಿ. ಮುಂದೆ ಬರುವಂತಹ ಸಿ ಇ ಟಿ ಎಕ್ಸಾಮನ್ನು ಸಹ ನೀವು ತಗೊಳ್ಳಿ. ಅದರಲ್ಲೂ ಸಹ ಟೀಚರ್ಸ್ ಜಾಬನ್ನು ಮಿಸ್ ಮಾಡ್ಕೊಳ್ಳದೆ ನೀವು ಹೋಗಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಎಫರ್ಟ್ is first ಅಲ್ವಾ. ಇವರು ಹೇಳ್ತಾ ಹೋಗ್ತಾರೆ ಪ್ರತಿ ಸಾರಿನೂ ತಮ್ಮ ಭಾಷಣಗಳಲ್ಲಿ ಶಿಕ್ಷಕರ ನೇಮಕಾತಿಯನ್ನು ಮಾಡ್ಕೊಳ್ತೀನಿ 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 ಅಂತಲೇ ಟೂ ಇಯರ್ಸಿಂದನೂ ಬರ್ತಾ ಇದ್ದಾರೆ ಅಲ್ವಾ. ಅದರಲ್ಲೂ ಹೈಸ್ಕೂಲಿಂದು ಟೂ ಇಯರ್ಸಿಂದನೂ ಹೇಳ್ತಾನೇ ಇದ್ದಾರೆ. ಆದರೆ ಅದೆಷ್ಟರ ಮಟ್ಟಿಗೆ ಸಾಧ್ಯ ಆಗುತ್ತೆ ಅದು ಗೊತ್ತಿಲ್ಲ. ಆದಷ್ಟು ಬೇಗ ಅದು ಸಾಧ್ಯ ಆಗಲಿ ಅಂತ ನಾವು ದೇವರಲ್ಲಿ ಪ್ರೇ ಮಾಡ್ಕೊಳ್ಳೋಣ. ಯಾರೆಲ್ಲ ಈ ಒಂದು ಟೀಚಿಂಗ್ ಜಾಬಿಗೆ ಹೋಗಬೇಕಂತ ಇದ್ದೀರ ಅವರಿಗೆಲ್ಲ ಒಂದು ವಿಶನ್ನು ಮಾಡ್ತಾ ಆಲ್ the best ಹೇಳ್ತಾ ಈ ಒಂದು ವಿಡಿಯೋನ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ.